ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತೆ ಬಂಧುಗಳೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ ಫಿಸಿಯೋಥೆರಪಿಸ್ಟ್, ಯೋಗ ಗುರು ಡಾಕ್ಟರ್ KV Mahadev. ಪ್ರಿಯ ವೀಕ್ಷಕರೇ ಮತ್ತೆ ಬಂಧುಗಳೇ, ನಮ್ಮದು ಹಲವಾರು ವಿಡಿಯೋಗಳಲ್ಲಿ ಅಂಗೈಲೆ ಆರೋಗ್ಯ, ಮನೆಯಲ್ಲೇ ಮದ್ದು, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ ಹಾಗೆ ಆಯುರ್ವೇದ ಚಿಕಿತ್ಸೆಗಳ ಬಗ್ಗೆ ನಿಮಗೆ ಅತಿ ಉತ್ತಮವಾದಂತಹ ಕೆಲವೊಂದು ಮಾಹಿತಿಗಳು ಮತ್ತು ಯೋಗ, ಪ್ರಾಣಾಯಾಮ, ಧ್ಯಾನ ಇದೆಲ್ಲದರ ಉಪಯುಕ್ತ ಮಾಹಿತಿಗಳ ಜೊತೆಗೆ ಹೀಗೆ ಹಲವಾರು ಸಾವಿರಾರು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಒತ್ತಿ. ಹಾಗೆ ನಿಮಗೆ BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, gall bladder stone, PCOD, PCOS, irregular period, ಲೈಂಗಿಕ ಸಮಸ್ಯೆಗಳ ಸಂಬಂಧಪಟ್ಟ ಹಾಗೆ ಪೈಲ್ಸು, ಪಿಸುಲಾ, ಪಿಸ್ಸರು, ಹಾಗೆ ಏರ್ ಫಾಲ್ ಆಗ್ತಿರುವಂತಹದ್ದು, ಜೊತೆಗೆ ನಿಮಗೆ ಸೋರಿಯಾಸಿಸು, ಎಕ್ಸಿಮಾ, ಅಲರ್ಜಿ ಈ ಥರ ಕಾಯಿಲೆಗಳಿಗೆ, gall bladder stone, kidney stone, ಹಾಗೆ ಜಾಂಡಿಸ್ ಈ ಥರ ಕಾಯಿಲೆಗಳಿಗೆ ನಮ್ಮಲ್ಲಿ ಸಾವಿರಾರು ಜನ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾಗಿರುವಂತಹವರ ಒಂದು ಇಂಟರ್ವ್ಯೂ ಕೂಡ ಇದೆ. ಅವುಗಳನ್ನು ನೋಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೇರೆಯವ್ರಿಗೂ ಕಳಿಸಿ. ನಾನು ನಿಮಗೆ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಕಾಲುಂಗುರವನ್ನು ಯಾಕೆ ನಮ್ಮ ಹೆಣ್ಣು ಮಕ್ಕಳು ಧರಿಸಬೇಕು, ಅದರ ವೈಜ್ಞಾನಿಕ ಕಾರಣ ಏನು ಅನ್ನೋದರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋನ ನೋಡಿ. ಅದೇ ರೀತಿ ನಿಮಗೆ ದಾರವನ್ನು, ಕೈಗೆ ದಾರ ಕಟ್ತಾರಲ್ಲ, ಆ ದಾರ ಕಟ್ಟುವುದರ ಉದ್ದೇಶ ಏನು ಪೂಜೆ ಕಾರ್ಯಗಳಲ್ಲಿ ಅಥವಾ ಬೇರೆ ಸಮಯದಲ್ಲಿ, ಮತ್ತೆ ನಿಮ್ಮ ಕೈಗೆ ವಾಚ್ ಕಟ್ಟುವಂತಹ, ಎಡಗೈಗೆ ವಾಚ್ ಕಟ್ಟುವಂತಹದ್ದು ಅಥವಾ ಕೈಗೆ ದಾರ ಕಟ್ಕೊಳ್ಳುವಂತಹ ಯಾವ ಕಾರಣಕ್ಕೋಸ್ಕರ ಕಟ್ಕೋತಾರೆ, ಇದರ ವೈಜ್ಞಾನಿಕ ಕಾರಣಗಳೇನು ಅನ್ನೋದರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಅದನ್ನು ಹೋಗಿ ನೋಡಿ. ಅದೇ ರೀತಿ ನಿಮಗೆ ಹುಡುದಾರವನ್ನು ಗಂಡು ಮಕ್ಕಳಲ್ಲಿ ಯಾಕೆ ಕಟ್ತಾರೆ ಅಂತ ಹೇಳಿದ್ದೀನಿ. ಅದು ಜೀರ್ಣಕ್ರಿಯೆಯನ್ನು ಹೇಗೆ ಅದು ಜಾಸ್ತಿ ಮಾಡ್ತದೆ, ಅದರದ್ದು ಬೆನಿಫಿಟ್ ಏನು, ಮತ್ತು ನಿಮಗೆ ಒಬ್ಯಾಸಿಟಿ ಬರದೇ ಇರಬೇಕಾದ್ರೆ ನೀವೇನಾದರೂ ಸಣ್ಣ ಆದರೆ ಸಣ್ಣ ಆಗ್ತಾ ಇದ್ದೀರಿ ಅನ್ನೋದಕ್ಕೆ ಉಡ್ದಾರ ಲೂಸ್ ಆಗ್ತದೆ, ನಿಮ್ಮ ಹೊಟ್ಟೆ ದಪ್ಪ ಆಗ್ತಾ ಇದೆ, ನೀವು ಲಿಮಿಟ್ಗಿಂತ ಜಾಸ್ತಿ ತಿಂತಾ ಇದ್ದೀರಿ ಅನ್ನೋದನ್ನ ತೋರಿಸೋದಕ್ಕೆ ಉಡ್ದಾರ ಟೈಟ್ ಆಗ್ತದೆ. ನೀವು ಡೈಲಿ ಆಹಾರವನ್ನ ಅತಿಯಾಗಿ, ಮಿತಿಯಾಗಿ, ಶುಚಿಯಾಗಿ ತಿನ್ನಬೇಕು. ಅದಕ್ಕಿಂತ ಜಾಸ್ತಿ ತಿಂದರೆ ಉಡ್ದಾರ ಟೈಟ್ ಆಗ್ತದೆ. ಅದು ನಿಮಗೆ ಒಂದು ಗಂಟೆ ಥರ ನಿಮಗೆ. ನೀವು ಉಡ್ದಾರ ಟೈಟ್ ಆಗ್ತದೆ ಅಂದರೆ ಲಿಮಿಟ್ಗಿಂತ ಜಾಸ್ತಿ ತಿಂತಾ ಇದ್ದೀರಿ, ತಿನ್ನಬಾರ್ದು, ಸ್ಟಾಪ್ ಮಾಡಿ. ಹೀಗೆ ಹಲವಾರು ವೈಜ್ಞಾನಿಕ ಕಾರಣಗಳು ಇದೆ. ಅದೇ ರೀತಿ ಮೂಗುತಿ, ನಾವು ಹೆಣ್ಣುಮಕ್ಕಳುಗಳಿಗೆ ಮೂಗುತಿಯನ್ನು ಯಾಕೆ ಚುಚ್ಚಬೇಕು? ದಯಮಾಡಿ ಈ ವೆಸ್ಟ್ರಾನ್ ಕಲ್ಚರ್ ಏನಿದೆ ಅದನ್ನು ಬಿಡಿ. ಅಲ್ಲಿ ಏನಾದರೂ ಒಳ್ಳೇದಿದ್ರೆ ತಗೊಳ್ಳಿ, ಕೆಟ್ಟದಿದ್ರೆ ಬಿಡಿ. ನಮ್ಮಲ್ಲಿ ಪ್ರತಿಯೊಂದಕ್ಕೂ ಒಂದು ಸ್ಪಿರಿಚುವಲ್ ಆಧ್ಯಾತ್ಮ, ಒಂದು ವಿಜ್ಞಾನ ಅಂತ ಇದೆ. ಅದು ನಿಮಗೆ ಆರೋಗ್ಯದ ದೃಷ್ಟಿಯಿಂದನೂ ಒಳ್ಳೆಯದು, ಮಾನಸಿಕವಾಗಿ ದೈಹಿಕವಾಗೂ ಒಳ್ಳೆಯದು. ಇಂತಹ ಆಚರಣೆಗಳನ್ನು ಇಟ್ಕೊಳ್ಳಿ.
ಸೊ ಮೂಗುತಿ ಯಾಕೆ ಹಾಕ್ತೀವಿ ಅಂದ್ರೆ, ಮೂಗಿನ ಸುತ್ತ ಈ ವಾಯುಮಂಡಲ ಏನಿದೆ, ಈ ವಾಯುಮಂಡಲದಲ್ಲಿ ಅಶುದ್ಧವಾಗಿರುವಂತಹ ಗಾಳಿಯನ್ನ ಶುದ್ಧ ಮಾಡಿ ನಾವು ಹಿನ್ನೆಲೆ ಶ್ವಾಸವನ್ನ ತೆಗೆದುಕೊಂಡಾಗ ನಮಗೆ ಅದರಿಂದ ತುಂಬಾ ಉಪಯೋಗ ಆಗ್ತದೆ. ಅದಕ್ಕೋಸ್ಕರ ಈ ಮೂಗುತಿಯನ್ನ ಮತ್ತೆ ಅದರ ಜೊತೆಗೆ ಇದು ಅಕ್ಯುಪ್ರೆಷರ್ ಅಕ್ಯುಪಂಚರ್ ಪಾಯಿಂಟ್ ಕೂಡ ಹೌದು. ಸೊ ಹಾಗಾಗಿ ಮೂಗುತಿಯನ್ನ ಧರಿಸ್ಬೇಕು. ಅದೇ ರೀತಿ ಓಲೆಗಳನ್ನ ಯಾಕೆ ಧರಿಸ್ಬೇಕು, ಇದ್ರ ಬಗ್ಗೆ ವಿಡಿಯೋಗಳನ್ನ ಮಾಡಿದ್ದೀನಿ ನೋಡಿ. ಇನ್ನು ಇವಾಗ ಮುಖ್ಯವಾಗಿ ನಮ್ಮ ಹೆಣ್ಣುಮಕ್ಕಳು ಇತ್ತೀಚೆಗೆ ಕರಿಮಣಿ ಹಾಕುವುದನ್ನ ಮರ್ತು ಬಿಟ್ಟಿದ್ದಾರೆ. ಎಲ್ಲರಿಗೂ ದೊಡ್ಡಸ್ಕೆ ತೋರಿಸ್ಕೋಬೇಕು. ಇಲ್ಲಿ ಗಂಡಿನ ಕಡೆಯವ್ರು ಬಂದವ್ರಿಗೆ ಈ ರೂಪದಲ್ಲಾದ್ರೂ ಅವ್ರಿಗೆ ಹಣ ಬರಬೇಕು, ಚಿನ್ನದ ರೂಪದಲ್ಲಿ ಹಣ ಬರಬೇಕು ಅನ್ನುವಂತಹ ಧಾವಂತ ದುರಾಸೆ. ಏನ್ ಮಾಡಿಸ್ತೀರಿ ನಿಮ್ಮ ಮಗಳಿಗೆ, ಎಷ್ಟು ಗ್ರಾಮ್ದು ಚೈನ್ ಮಾಡಿಸ್ತೀರಿ, ಮಾಂಗಲ್ಯ ಚೈನು ಅಂತೇಳಿ ನಿಮಗೆ ಡಿಮ್ಯಾಂಡ್ ಇರುವಂತಹ ಮೂರ್ಖ ಜನ ಒಂದು ಕಡೆ. ಇನ್ನೊಂದು ಕಡೆ ನಿಮ್ಮ ಬೇರೆಯವ್ರು ಹಾಕೊಂಡಿದ್ದಾರೆ, ಅವಳು ಹಾಕೊಂಡಿದ್ದಾರೆ, ಪಕ್ಕದ ಮನೆಯವ್ರು ಹಾಕೊಂಡಿದ್ದಾರೆ, ಮೇಲ್ಗಡೆ ಮನೆಯವ್ರು ಹಾಕೊಂಡಿದ್ದಾರೆ, ನನ್ನ ಸ್ನೇಹಿತೆ ಹಾಕೊಂಡಿದ್ದಾರೆ, ಅವ್ರ ಮಗಳು ಮಾಡಿಸಿದ್ದಾರೆ, ಇವರು ಮಾಡಿಸಿದ್ದಾರೆ, ಅವ್ರದ್ದು 100 ಗ್ರಾಮು, ಅದು 50 ಗ್ರಾಮು, 60 ಗ್ರಾಮು, ಈ ಥರ ಹುಚ್ಚುತನ ನಮ್ಮ ಹೆಣ್ಣುಮಕ್ಕಳುಗಳಿಗೆ. ಇನ್ನೊಂದು ಕಡೆಗೆ ಈ ತಂದೆ ತಾಯಿಯವರಿಗೆ ಅಥವಾ ಬೇರೆಯವರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ನಾನು ಕೂಡ 50 ಗ್ರಾಮ್ದು, 100 ಗ್ರಾಮ್ದು, 150 ಗ್ರಾಮ್ದು ಗೋಲ್ಡ್ ಚೈನ್ ಹಾಕೊಂಡಿದ್ದೀನಿ, ಮಾಂಗಲ್ಯ ಚೈನ್ ಹಾಕೊಂಡಿದ್ದೀನಿ ಅನ್ನುವಂತಹ ಒಂದು ದೊಡ್ಡಸ್ಕೆ ತೋರಿಸುವಂತಹ ಉಂಬತನ. ಈ ಎಲ್ಲ ದಡ್ಡತನದ ನಡುವೆ ನಿಮ್ಮ ಆರೋಗ್ಯ ಸಮಸ್ಯೆ ನೀವು ಕಡೆಗಣಿಸಿದ್ದೀರಿ. ದಯಮಾಡಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಬೇಡಿ, ಅದು ಪ್ರಯೋಜನ ಇಲ್ಲ. ಸೊ ಅದರ ಬದಲು ಬೇರೆ ಇನ್ಯಾವುದ್ರ ಮೇಲಾದ್ರೂ ಇನ್ವೆಸ್ಟ್ ಮಾಡಿ, ಅದು ಪ್ರಯೋಜನ ಬರ್ತದೆ. ಗೋಲ್ಡನ್ನ ನೀವು ಇವತ್ತು ಒಂದು 100 ಗ್ರಾಮ್ ತೆಗೆದಿಟ್ಕೊಂಡು ಮೈ ಮೇಲೆ ಹಾಕೊಂಡ್ರೆ ಒಂದು 10 ವರ್ಷ ಹೋದರೆ ಅದರಲ್ಲಿ 5 ಗ್ರಾಮ್ ವೇಸ್ಟೇಜ್, ಅಲ್ಲಿಗೆ 50,000 ಹೋಯ್ತು. ಜೊತೆಗೆ ನಿಮಗೆ ಹೋಗಬೇಕಾದ್ರೆ ಯಾರಾದರೂ ನಿಮ್ಮ ಚೈನನ್ನು ಕಿತ್ಕೊಂಡು ಹೋದರೆ ಲಕ್ಷಾಂತರ ರೂಪಾಯಿ ದುಡ್ಡು ಹೋಯ್ತು. ಆವಾಗ ನೀವು ಮೆಂಟಲಿ ಡಿಸ್ಟರ್ಬ್ ಆಗ್ತೀರಿ, ಫಿಸಿಕಲಿ ಡಿಸ್ಟರ್ಬ್ ಆಗ್ತೀರಿ. ಸೊ ಇದೆಲ್ಲ ನಿಮ್ಗೆ ಬೇಕಾ? ಸೊ ನಿಮ್ಮಲ್ಲಿ ಹಣ ಇದ್ದರೆ ಅದನ್ನು ಯಾರಾದ್ರೂ ಬಡವರಿಗೆ ಅಥವಾ ದಾನ ಮಾಡಿ, ಧರ್ಮ ಮಾಡಿ, ಯಾರಿಗಾರು ಮಕ್ಕಳುಗಳಿಗೆ ಓದಿಸಿ, ಅಥವಾ ಯಾವ್ದಾದ್ರು ಒಂದು ಲ್ಯಾಂಡ್ ಮೇಲೆ ಹಾಕಿ, ಅಥವಾ ಒಂದು ಸೈಟ್ ಮೇಲೆ ಹಾಕಿ, ಒಂದು ಮನೆ ಮೇಲೆ ಹಾಕಿ, ಅದು ಗ್ರೋತ್ ಆಗ್ತದೆ, ಮೋಸ ಆಗೋದಿಲ್ಲ. ಚಿನ್ನದ ಸರಕ್ಕೆ ಹೋಗಿ ಮೋಸ ಹೋಗಬೇಡಿ. ನೀವು ಯಾರೇ ಆಗಲಿ ಚಿನ್ನ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಆಪತ್ಕಾಲಕ್ಕೆ ಏನು ಅದೇ ಬೇಕಾ? ಆಪತ್ಕಾಲದಲ್ಲಿ ನೀವು FD ಇಟ್ಟಿದ್ರು ಕೂಡ ಆಪತ್ಕಾಲದಲ್ಲಿ ನೀವು ಬೇಕು ಅಂತ ದುಡ್ಡು ತಗೋಬಹುದು, ಅದಕ್ಕೆ ಇಂಟ್ರೆಸ್ಟ್ ಬರ್ತದೆ. ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ, ಲಾಸೇ ಆಗ್ತದೆ. ಸರಿ, ಇವಾಗ ಪಾಯಿಂಟ್ ಬಂದ್ಬಿಡೋಣ. ಯಾಕೆ ಹಿಂದಿನವರು, ನಮ್ಮ ತಾಯಿ ಅಥವಾ ನಮ್ಮ ಅಕ್ಕ ತಂಗಿಯರು ಅಥವಾ ನಮ್ಮ ಹಿಂದಿನ ಜನಾಂಗ ಕರಿಮಣಿಯನ್ನೇ ತಾಲಿಗೆ ಪೋಣಿಸಾಕೋತಾ ಇದ್ರು? ಇದಕ್ಕೆ ವೈಜ್ಞಾನಿಕ ಕಾರಣ ತಿಳ್ಕೊಳ್ಳಿ.
ಕರಿಮಣಿ ಈಗ ಹಾಕೊಂಡ್ರೆ ನಮ್ಮ ತಾಯಿಯವರೆಲ್ಲ ಹೇಳ್ತಾ ಇದ್ರು, ಎದೆ ಮೇಲೆ ಅಂದರೆ ರೈಟ್ ಅಂಡ್ ಲೆಫ್ಟ್ ಈ ಏನ್ ಚೆಸ್ಟ್ ಇದೆ, ಬ್ರೆಸ್ಟ್, ಇದ್ರ ಮೇಲೆ ಈಗ ಕರಿಮಣಿ ಹಾಕೊಂಡ್ರೆ ಇದು ಎದೆಯಿಂದ ಕೆಳಭಾಗಕ್ಕೆ ಬರಬಾರ್ದು, ಎದೆಯ ಮೇಲೆ ಈಗ ಹಾದೋಗ್ಬೇಕು. ಕಾರಣ ಏನಪ್ಪಾ ಅಂದ್ರೆ ನಮ್ಮ ಎದೆಯ ಭಾಗದಲ್ಲಿ ಉಂಟಾಗುವಂತಹ ಉಷ್ಣತೆ, ಹೀಟ್ ಏನಿದೆ, ಈ ಹೀಟನ್ನ ಅದು ಹೀರ್ಕೊಳ್ತಾ ಇತ್ತು. ದೇಹದಲ್ಲಿರುವಂತಹ ಹೀಟನ್ನ ಇದು ಹೀರ್ಕೊಳ್ತಾ ಇತ್ತು. ಈ ಕಪ್ಪು ಬಣ್ಣ ಏನಿದೆ, ಅದರಲ್ಲೂ ಎಕ್ಸ್ಪೆಷಲಿ ಈ ಕರಿಮಣಿ ಏನಿದೆ, ಇದರ ಗುಣ ಏನಂದ್ರೆ ಏನು ಎಕ್ಸ್ಪೆನ್ಸಿವ್ ಹೀಟ್ ಇರ್ತದೆ ದೇಹದಲ್ಲಿ, ಅದು ಹೆಣ್ಣು ಮಕ್ಕಳಲ್ಲಿ, ಆ ದೇಹದಲ್ಲಿರುವಂತಹ ಹೀಟನ್ನ ಇದು ಸಕ್ ಎಳ್ಕೊಳ್ಳುವಂತಹ ಗುಣ ಇರುವಂತಹದ್ದು, ದೇಹವನ್ನ ತಂಪು ಮಾಡುವಂತಹದ್ದು ಕಾರಣ ಈ ಕರಿಮಣಿನಲ್ಲಿರುವಂತಹ ವೈಜ್ಞಾನಿಕ ಕಾರಣ. ಅದ್ರ ಜೊತೆಗೆ ಆನಂತರದಲ್ಲಿ ನೀವು ತಾಯಂದಿರಾದ್ರೆ ನಿಮ್ಮ ಮಕ್ಕಳಿಗೆ ನೀವು ಬ್ರೆಸ್ಟ್ ಫೀಡಿಂಗ್ ಏನ್ ಮಾಡ್ತೀರಿ ಅಂದ್ರೆ ಎದೆ ಹಾಲನ್ನ ಏನ್ ಮಕ್ಕಳು ಕುಡಿಸ್ತೀರಿ, ನಿಮಗೆ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆದಾಗ ಹಾಲು ಕೆಟ್ಟೋಗ್ತದೆ. ತಾಯಿಯಲ್ಲಿ ಇರುವಂತಹ ಅಮೃತಕ್ಕೆ ಸಮಾನವಾದಂತಹ ತಾಯಿಯ ಎದೆ ಹಾಲು ತುಂಬಾ ಓವರ್ ಹೀಟಿಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ಕೆಟ್ಟು ಹೋಗ್ತದೆ. ಅದನ್ನ ನೀವು ಮಕ್ಕಳಿಗೆ ಫೀಡ್ ಮಾಡಿಸಿದ್ರೆ ಮಕ್ಕಳಿಗೆ ಅನಾರೋಗ್ಯ ಬರ್ತದೆ, ಲೂಸ್ ಮೋಷನ್ನು, ವಾಮಿಟಿಂಗು ಅಥವಾ ಇನ್ನಿತರ ಸಮಸ್ಯೆಗಳು ಬರ್ತದೆ. ನೀವು ಯಾವಾಗ ಎದೆಯ ಮೇಲೆ, ಈ ಚೆಸ್ಟ್ ಮೇಲೆ ಕರಿಮಣಿ ಹಾಕಿರ್ತೀರಿ, ಆ ದೇಹದಲ್ಲಿ ಮತ್ತೆ ಆ ಎದೆಯ ಭಾಗದಲ್ಲಿರುವಂತಹ ಹೀಟನ್ನ ಅದು ಎಳ್ಕೊಂಡು ಸೊ ನಿಮಗೆ ಈ ಹಾಲು ಕೆಡದ ಹಾಗೆ ನೋಡ್ಕೊಳ್ಳುವಂತಹ ಅದ್ಭುತ ಗುಣ ಈ ಕರಿಮಣಿಗಿದೆ. ಎದೆ ಹಾಲು ಕೆಡೋದಿಲ್ಲ, ಅದು ಶುದ್ಧವಾಗಿರ್ತದೆ, ನಿಜವಾಗ್ಲಿ ಅಮೃತ ಅಮೃತ ಥರನೇ ಇರ್ತದೆ. ಹಾಗಾಗಿ ಸೊ ಈ ಕರಿಮಣಿಯನ್ನ ಪ್ರತಿಯೊಬ್ಬರ ಮಹಿಳೆಯರು ಧರಿಸಲೇಬೇಕು. ನಿಮ್ಮ ಚೈನನ್ನ ಕಿತ್ತಿ ಆ ಕಡೆ ಬಿಸಾಡಿ ಅಥವಾ ಬಿಸಾಡಬೇಡಿ, ಎಲ್ಲ ಇಟ್ಕೊಳ್ಳಿ. ನಾನು ಅದನ್ನ ಸುಮ್ಮನೆ ಕೋಪಕ್ಕೆ ಹೇಳ್ತಿದ್ದೀನಿ, ಅಂದ್ರೆ ನಮ್ಮ ಜನರ ಒಂದು ಬಿಹೇವಿಯರ್ಸ್ ಕೇಳ್ತಿದ್ದೀನಿ. ಅದನ್ನ ಒಂದು ಕಡೆ ಇಟ್ಕೊಳ್ಳಿ. ಇವತ್ತಿಂದನೇ ಒಂದು ಎರಡೆಳೆ ಮೂರೆಳೆ ಕರಿಮಣಿಯನ್ನ ಹಾಕೊಳ್ಳಿ. ಸೊ ಅದು ನಿಮ್ಮ ದೇಹದ ಉಷ್ಣತೆಯನ್ನ ಹೀರ್ಕೊಳ್ತದೆ. ಜೊತೆಗೆ ಮಕ್ಕಳಿಗೆ ಆ ಒಂದು ತಾಯಿಯ ಎದೆ ಹಾಲು ಕುಡಿಸೋದ್ರಿಂದ ಹಾಲು ಕೂಡ ಕೆಡೋದಿಲ್ಲ. ಅದ್ರ ಜೊತೆಗೆ ನಿಮಗೆ ಇದು ವಿಶುದ್ಧಿ ಚಕ್ರವನ್ನ ಆಕ್ಟಿವ್ ಮಾಡ್ತದೆ. ವಿಶುದ್ಧಿ ಅಂದ್ರೆ ಯಾವುದು? ಇದು ಯಾವಾಗ ನೀವು ಕರಿಮಣಿ ಇರ್ತದಲ್ಲ, ಇದು ಕರಿಮಣಿ ನಿಮ್ಮ ವಿಶುದ್ಧಿ ಚಕ್ರವನ್ನ ಆಕ್ಟಿವ್ ಮಾಡೋದ್ರಿಂದ ನಿಮ್ಮ ಆಜ್ಞಾ ಚಕ್ರ ಆಕ್ಟಿವ್ ಆಗ್ತದೆ. ಇದಿಷ್ಟು ಕರಿಮಣಿ ಯಾಕೆ ಹಾಕೋಬೇಕು ಅನ್ನೋದರ ವೈಜ್ಞಾನಿಕ ಕಾರಣ. ಇದು ಯಾವುದು ಕೂಡ ಕುಕ್ಕಡಪ್ ಸ್ಟೋರಿ ಅಲ್ಲ, ಸುಳ್ಳಲ್ಲ, ಇದೆಲ್ಲ ಸತ್ಯ, ವೈಜ್ಞಾನಿಕವಾಗಿ ರುಜುವತ್ತಾಗಿರುವಂತಹದ್ದು.
ಹಾಗಿದ್ರೆ ಹೆಣ್ಮಕ್ಳೇ, ನೀವು ಇವತ್ತಿಂದನೇ ಕಾಲುಂಗುರ ಧರಿಸುವುದನ್ನ ಮಾಡ್ಕೊಳ್ಳಿ. ಹಾಗೆ ಸೊ ನೀವು ಕಾಲಿಗೆ ಚೇನ ಹಾಕುವುದನ್ನ ರೂಢಿ ಮಾಡ್ಕೊಳ್ಳಿ. ಹಾಗೆ ಚೈನನ್ನ ಪಕ್ಕಕ್ಕಿಟ್ಟು ಕರಿಮಣಿ ಹಾಕುವುದನ್ನ ರೂಢಿ ಮಾಡ್ಕೊಳ್ಳಿ. ಹಾಗೆ ಬ್ಯಾಂಗಲ್ಗಳನ್ನ, ಸೊ ಯಾವ ಥರದ ಬಳೆಗಳು, ಗಾಜಿನ ಬಳೆಗಳ ಹಾಕೊಳ್ಳುವುದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಕಿವಿಗೆ ಓಲೆ ಹಾಕೊಳ್ಳೋದನ್ನ, ಮೂಗುತಿ ಹಾಕೊಳ್ಳುವುದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಇದು ವೈಜ್ಞಾನಿಕ ಕಾರಣವಿದೆ, ಇದರ ಹಿಂದೆ ಒಂದು ವಿಜ್ಞಾನ ಇದೆ. ಸೊ ಅದು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತದೆ. ಅಂದ್ರೆ ಆರೋಗ್ಯದ ದೃಷ್ಟಿಯಿಂದ ಮಾನಸಿಕವಾಗಿ, ಮೆಂಟಲಿ, ಫಿಸಿಕಲಿ ಅದು ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತದೆ. ಈ ಎಲ್ಲ ಕಾರಣಗಳಿಂದ ನೀವು ಸೊ ನಿಮ್ಮ ವೆಸ್ಟರ್ನ್ ಸ್ಟೈಲು ಬೇರೆಯವ್ರದ್ದು ಕೆಟ್ಟವ್ರನ್ನ ನೋಡಿ ಕಲಿಬೇಡಿ. ಒಳ್ಳೆಯದನ್ನ ನೋಡಿ ಒಳ್ಳೆಯದನ್ನ ತಗೊಳ್ಳಿ, ಕೆಟ್ಟದನ್ನ ಬಿಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು ಡಾಕ್ಟರ್ KV Mahadev, Thyagarajanagar, Bengaluru. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ನಿಮಗೆ ಯಾವುದೇ ತರಹದ ಸೊ ಮಾನಸಿಕ ಮತ್ತು ಆರೋಗ್ಯ ಸಮಸ್ಯೆಗಳಿದ್ರು ನಮ್ಮನ್ನು ನೀವು ಸಂಪರ್ಕಿಸಬಹುದು.